ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್ ಜ್ಯೋತಿಷಿ. ಸ್ನೇಹಿತರೆ, ಪ್ರತಿ ತಿಂಗಳದಂತೆ ಈ ತಿಂಗಳು ಕೂಡ ಮಾಸ ಭವಿಷ್ಯ. ಯಾವುದೇ ಗಿಮಿಕ್ಗಳು ಬೇಡ, ಸುಳ್ಳು ಭರವಸೆಗಳು ಬೇಡ. ಸಿಂಪಲ್ ಆಗಿರ್ತಕ್ಕಂತಹ ಜೀವನವನ್ನು ನಡೆಸ್ಕೊಂಡು ಹೋಗೋದಕ್ಕೆ ಏನು ಬೇಕು ಅನ್ನುವಂಥದ್ದು. ಇಲ್ಲಿ ನಾನು ಹೇಳಿರ್ತಕ್ಕಂಥದ್ದೆಲ್ಲವೂ ನಿಮಗೆ ವರ್ಕ್ ಆಗತ್ತೆ. ಆದರೆ ನಿಮಗೊಂದು ಭಯ. ಉದಾಹರಣೆಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದರೆ ಎಲ್ಲಿ ಲಾಸ್ ಮಾಡ್ಕೊಂಡ್ಬಿಡ್ತೀನೋ ಅನ್ನೋ ಭಯ, ಅಥವಾ ಯಾವುದೋ ಒಂದು ಪ್ರಯ ಹೊಸ ಪ್ರಯತ್ನವನ್ನು ಮಾಡಿ ಅಂತ ಹೇಳಿದಾಗ ಇದು ಆಗತ್ತೆ ಅಂತ ಹೇಳಿದ್ರೆ ಅದಕ್ಕೆ ನಿಮಗೆ ಭಯ. ಯಾವುದೇ ಇರ್ಬೋದು, ಅಥವಾ ಅದಕ್ಕೊಂದು ಪರಿಹಾರ ಮಾಡ್ಕೊಂಡು ಮುಂದುವರಿದೆ ಅಂತ ಹೇಳಿದ್ರೆ ನಿಮಗೆ ಭಯ ಆಗತ್ತೋ ಇಲ್ವೋ ಅನ್ನುವಂತಹ ಭಯದಲ್ಲಿರ್ತೀರ. ಸಿ, ಭಯ ಬೀಳೋದ್ರಿಂದ ಯಾವುದೂ ಆಗೋದಿಲ್ಲ. ಮನುಷ್ಯ ತನಗೆ ಸಿಕ್ಕಿರ್ತಕ್ಕಂತಹ ಒಂದು ಜೀವನವನ್ನು ಸದುಪಯೋಗ ಮಾಡಿಕೊಳ್ಬೇಕು. ನಾಳೆ ಬದುಕ್ತೀವ ಅಂತ ಕೇಳಿದ್ರೆ ನಮಗೆ ಗೊತ್ತಿಲ್ಲ, ಬಟ್ ಇರೋಷ್ಟು ದಿನ ಖುಷಿಯಾಗಿರಬೇಕು. ನಾವೇನು ಮಾಡ್ಬಿಡ್ತೀವಿ, ನಮಗಿರುವಂತಹ ಭಯದಿಂದಾಗಿ ಆ ಭಯವನ್ನು ಹೋಗಲಾಡಿಸ್ಕೊಳ್ಳೋದಕ್ಕೆ ಯಾವುದೋ ಬೇಡದೇ ಇರತಕ್ಕಂತಹ ವಿಚಾರಗಳಿಗೆ, ಅನ್ವಾಂಟೆಡ್ ಥಿಂಗ್ಸ್ಗಳಿಗೆ ನಮ್ಮನ್ನು ನಾವು ಒಳಪಡಿಸ್ಕೊಂಡ್ಬಿಟ್ಟಿರ್ತೇವೆ. ಉದಾಹರಣೆಗೆ ಕೆಲಸ ಮಾಡೋದಕ್ಕೆ ಭಯವಾಗತ್ತೆ, ಅಥವಾ ಯಾವುದೋ ಒಂದು ಹೊಸದಾಗಿ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಭಯವಾಗತ್ತೆ. ಉದಾಹರಣೆಗೆ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಗೆ ಹಣ ಬರುತ್ತೆ, ಅಥವಾ ನಿಮ್ಮ ಶ್ರಮವನ್ನು ನೀವಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ಅದಕ್ಕೆ ರಿಸಲ್ಟ್ ಬರುತ್ತೆ. ನಮಗೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಭಯ, ಹಣವನ್ನು, ವಸ್ತುವನ್ನು, ಶಕ್ತಿಯನ್ನು. ಯಾಕೆ ಅಂತಂದ್ರೆ ನಾವಿಲ್ಲಿ ಕಳ್ಕೊಂಡ್ಬಿಡ್ತೀವೋ ಅನ್ನುವಂಥದ್ದು. ಇರುವಷ್ಟದ್ರಲ್ಲೇ ನಾವು ಸೇಫ್ ಆಗಿದ್ಬಿಡೋಣ, ನಾವು ಯಾವುದೇ ರೀತಿ ಹೊಸ ಹೊಸ ಎಕ್ಸ್ಪೆರಿಮೆಂಟ್ಗಳು ಬೇಡ ಅನ್ನುವಂಥದ್ದು. ಎಕ್ಸ್ಪೆರಿಮೆಂಟ್ ಯಾವಾಗ ಮಾಡಬೇಕು ಅಂತಂದರೆ ದೈವ ಬಲ ಇದೆಯಾ ಅಂತ ತಿಳಿದುಕೊಂಡು ಮಾಡಬೇಕು. ಆವಾಗ ಟೂ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಸಿಗತ್ತೆ. ಇಲ್ಲದೆ ಹೋದ್ರೆ ನಾವು ಯಾವುದೋ ಬೆಳೆದಿರ್ತಕ್ಕಂತಹ ವ್ಯಕ್ತಿಯನ್ನು ನೋಡಿಕೊಂಡು, ಉದಾಹರಣೆಗೆ ರೀಲ್ಸಲ್ಲಿ ನೋಡ್ತಾ ಇರ್ತೀವಲ್ವ, ಆ ವ್ಯಕ್ತಿ ಹಾಗೆ ಬೆಳೆದ, ಈಗ ಹೀಗೆ ಬೆಳೆದ ಅನ್ನುವಂಥದ್ದು. ಒಂದು ನಿಮಗೆ ಮಾರಲ್ ವಿಡಿಯೋ ಆಗಿದ್ರೆ ಮಿಕ್ಕಿದ್ದು ತೊಂಬತ್ತೊಂಬತ್ತು ಬರೋದೆಲ್ಲವೂ ಕೂಡ ನಿಮಗೆ ಟೈಮ್ ಪಾಸ್ ವಿಡಿಯೋಗಳಾಗಿರುತ್ತೆ. ಅವ್ರು ದುಡ್ಡು ಮಾಡ್ಕೊಂಡು ಹೋಗ್ತಾರೆ, ಅವ್ರು ಬೆಳೀತಾರೆ. ಬಟ್ ನೀವು ಯಾವಾಗ ಬೆಳೀತೀರಾ? ನೀವು ಬೆಳಿಬೇಕು. ನೀವು ಬೆಳೆದು ನಿಮ್ಮನ್ನು ಯಾರು ಅಪಹಾಸ್ಯ ಮಾಡಿದ್ರೋ, ನಿಮ್ಮನ್ನು ಯಾರು ದೂಷಣೆ ಮಾಡಿದ್ರೋ, ನಿಮ್ಮನ್ನು ಯಾರು ಬಿಟ್ಟು ಹೋದ್ರೋ ಅವರು ಪುನಃ ನಿಮ್ಮ ಹತ್ರಕ್ಕೆ ಬಂದು ನಿಮ್ಮನ್ನು ಕ್ಷಮೆ ಕೇಳೋ ರೀತಿನಲ್ಲೋ ಅಥವಾ ನಿಮ್ಮನ್ನು ಪ್ರೈಸ್ ಮಾಡೋ ರೀತಿನಲ್ಲೋ, ನಿಮ್ಮನ್ನು ಹೊಗಳುವಂತಹ ರೀತಿಯಲ್ಲಿ ನೀವು ಬಾಳಿ ಬದುಕಬೇಕು. ಕ್ಷಮೆ ಕೇಳಬೇಕು ಅಂದರೆ not in bad way. ಅವರು ನಿಮ್ಮನ್ನು ನೋಡಿ ವಾಹ್ ಅದ್ಭುತ ಅನ್ನುವಂತಹ ಮಟ್ಟಕ್ಕೆ ನೀವು ಬೆಳಿಬೇಕು. ಅದಕ್ಕೆ ದೈವ ಬಲ ಬೇಕು. ಅದಕ್ಕೆ ಯಾವುದೇ ರೀತಿಯಾದಂತಹ ಹಿಂಜರಿಕೆ ಬೇಡ. ಅದು ವಿದ್ಯೆಯಲ್ಲಿರಲಿ, ಉದ್ಯೋಗದಲ್ಲಿರಲಿ, ವ್ಯಾಪಾರದಲ್ಲಿರಲಿ, ಯಾವುದ್ರಲ್ಲಾದರೂ ಕೂಡ ನಿಮಗೆ ಹಿಂಜರಿಕೆ ಅನ್ನುವಂಥದ್ದು ಬೇಡ. ಬಿಟ್ಟು ಹೋದಂತಹ ವ್ಯಕ್ತಿಗಳು ನಿಮ್ಮನ್ನು ನೋಡಿ ಆಮೇಲೆ ದುಃಖ ಪಡಬೇಕು, ಅಯ್ಯೋ ನಾನು ಇಂಥ ವ್ಯಕ್ತಿನ ಬಿಟ್ಬಿಟ್ಟು ಬಂದನಲ್ಲ. ಅದು ಪ್ರೀತಿನಲ್ಲಿರಲಿ ಅಥವಾ ಯಾವುದೋ ಒಂದು ಕೆಲಸದಲ್ಲಿರಲಿ, ಇಂಥ ವ್ಯಕ್ತಿ ನಾನು ಕಳ್ಕೊಂಡ್ಬಿಟ್ನಲ್ಲ ಅನ್ನುವಂತಹ ನೋವು ಅವ್ರಿಗೆ ಉಂಟಾಗಬೇಕು. ಆ ರೀತಿಯಲ್ಲಿ ನೀವು ಬೆಳಿಬೇಕು. ಯಾರೋ ಬಿಟ್ಟು ಹೋದ್ರು ಅಂದ ತಕ್ಷಣ ಗುರುಗಳೇ ನಾನು ಅವ್ರು ಬಿಟ್ಟು ಹೋಗ್ಬಿಟ್ರು ಸಿಗ್ತಾರಾ? ನೋ, ಬೇಡ.
ಅವರು ನಿಮ್ಮನ್ನು ಬಿಟ್ಟು ಹೋದೆ ಅಂತ ಪಶ್ಚಾತ್ತಾಪ ಪಡೋ ರೀತಿಯಲ್ಲಿ ನೀವು ಬೆಳೆದು ತೋರಿಸ್ಬೇಕು. ಅದು ಜೀವನ. ಅದಕ್ಕೆ ದೈವ ಬಲ ಬೇಕು. ಅದಕ್ಕೆ ಈ ಜ್ಯೋತಿಷ್ಯ ನಿಮಗೆ ಕಾರಣೀಕರ್ತವಾಗತ್ತೆ. ಹಣ ಕೂಡ ಕೂಡಲೇ ಅವರೆಲ್ಲ ಹಣ ಮಾಡಿಬಿಟ್ರು, ನಾನು ಹಣ ಮಾಡಿಲ್ಲ, ನಾನು ಹಣ ಮಾಡೋದು ಹೇಗೆ? ನೀವು ಲಕ್ಷ್ಮಿ ಅಂದರೆ ಹಣ, ಆ ಹಣವೇ ನಿಮ್ಮನ್ನು ಹುಡುಕೊಂಡು ಬರೋ ರೀತಿಯಲ್ಲಿ ನೀವು ಬೆಳೆದು ತೋರಿಸ್ಬೇಕು. ಅದಕ್ಕೆ ನಿಮ್ಮ ಶ್ರಮ ಅಗತ್ಯ, ದೈವ ಬಲ ಅಗತ್ಯ. ಶ್ರಮ ಹಾಕ್ತೀನಿ ಬೆಳಗ್ಗೆ ಗುರುಳೇ, ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿತೀನಿ, ಹಣ ಬರುತ್ತಾ? ಅದು ಬರಬೇಕು ಅಂತಂದರೆ ದೈವ ಬಲ ಇರಬೇಕು. ದೈವ ಬಲ ಇದ್ದರೆ, ದೇವ್ರನ್ನ ನಂಬಿದರೆ, ಯಾರು ಸಕ್ಸಸ್ಸಲ್ಲಿದ್ದಾರೋ, ಯಾರು ಗ್ರೋತಲ್ಲಿದ್ದಾರೋ ಅವರು ದೈವ ಬಲದಲ್ಲಿರ್ತಕ್ಕಂಥವ್ರು. ಯಾವತ್ತೋ ಒಂದು ದಿನ ದೇವರಿಗೆ ನಾವೇನೇನು ಸಮರ್ಪಣೆಯನ್ನು ಮಾಡ್ತೇವೆಯೋ ಅದಕ್ಕೆ ತಕ್ಕ ಹಾಗೆ ಕೊಡ್ತಾನೆ. ದೇವ್ರಿಗೆ ಕೊಡುವಾಗಲೂ ನಾವು ಯೋಚನೆ ಮಾಡಿ ಇಷ್ಟಿಷ್ಟೇ ಕೊಟ್ಟರೆ ಅವನು ಅಷ್ಟೇ ಫಲವನ್ನು ಕೊಡ್ತಾ ಹೋಗ್ತಾನೆ. ಚೂರು ಚೂರು ದೇವ್ರಿಗೆ ಕೊಡೋಣ ಅಂತ ಯೋಚನೆ ಮಾಡಿದ್ರೆ ದೇವ್ರಿಗೆ ಯಾಕೆ ಅಲ್ವಾ, ಹಾಗೆ ಕೊಟ್ಟರೆ ಅವನು ಅತಿ ಕಡಿಮೆ ಫಲವನ್ನು ಕೊಡ್ತಾ ಹೋಗ್ತಾನೆ. ಎನಿವೆ, ಇದು ಫಿಲಾಸಫಿ ಅಂತ ಅನಿಸ್ಬೋದು, ಆದರೆ ಇದು ಸತ್ಯ. ದೈವ ಬಲ ಬೇಕು. ಆ ದೈವ ಬಲಕ್ಕೆ ಜ್ಯೋತಿಷ್ಯವನ್ನು ನೋಡಿ ಅನ್ನುವಂತಹ ಮಾತನ್ನು ಹೇಳ್ತಾ ಮೇಷ ರಾಶಿ ಜೂನ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ನಿಮಗೆ ಒಂದಷ್ಟು ನಾನು ಉತ್ತಮವಾದಂತಹ ಡೇಟ್ಗಳನ್ನ ಹೇಳ್ತಾ ಹೋಗ್ತೀನಿ. ಈ ಡೇಟನ್ನು ನೋಟ್ ಮಾಡ್ಕೊಳ್ಳಿ. ಇದು ನಿಮಗೆ ಲಕ್ಕಿ ಡೇಟ್. ಫಸ್ಟ್ ಹೇಳೋದು ಲಕ್ಕಿ ಡೇಟು. ಆ ನಂತರದಲ್ಲಿ ಯಾವ್ಯಾವ ಡೇಟಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಬೇಡಿ ಅಥವಾ ಒಳ್ಳೆ ಡಿಸಿಷನ್ ತಗೋಬೇಡಿ ಅನ್ನುವಂಥದ್ದನ್ನು ಕೂಡ ಹೇಳ್ತೇನೆ. ಮೊದಲು ಲಕ್ಕಿ ಡೇಟನ್ನು ನೋಡಿ. ನಾಲ್ಕು, ಐದು, ಹನ್ನೆರಡು, ಹದಿಮೂರು, ಇಪ್ಪತ್ತೊಂದು, ಇಪ್ಪತ್ತ್ಮೂರು, ಇಪ್ಪತ್ತೇಳು. ಇದು ನಿಮಗೆ ಜೂನ್ ತಿಂಗಳಿನಲ್ಲಿ ಲಕ್ಕಿಯೆಸ್ಟ್ ಡೇಟ್. ಹಾಗಾದರೆ ಸ್ವಲ್ಪ ತೊಂದರೆ ಕೊಡುವಂತಹ ಡೇಟು ಅಥವಾ ನ್ಯೂಟ್ರಲ್ ಆಗುವಂತಹ ಡೇಟ್ಗಳು ಯಾವ್ಯಾವುದು ಅಂತ ಕೇಳಿದ್ರೆ ಒಂದು, ಎರಡು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು. ಇದು ನಿಮಗೆ ಸ್ವಲ್ಪ ನ್ಯೂಟ್ರಲ್ ಆಗಿರ್ತಕ್ಕಂತಹ ಡೇಟ್. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಈ ಡೇಟ್ ಆಧಾರದ ಮೇಲೆ ನಿಮ್ಮ ಕೆಲಸವನ್ನು ಮಾಡ್ಕೊಳ್ತಾ ಹೋಗಿ. ಇದು ನಿಮಗೆ ಯಶಸ್ಸನ್ನು ಕೊಡುತ್ತೆ. ಇದು ನಂಬರ್ ಅಲ್ಲ, ಗ್ಯಾಮ್ಲಿಂಗ್ ಅಲ್ಲ. ಎರಡು ಮತ್ತು ಏಳನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರ, ಧನಾಧಿಪತಿ ಮತ್ತು ಕಳತ್ರಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ಒಂದನೇ ಮನೆಯಲ್ಲಿದ್ದಾನೆ. ಮೇಷರಾಶಿಯವರಿಗೆ ಆದಾಯ ಬರುತ್ತೆ, ಬರೋದಕ್ಕೆ ತೊಂದರೆ ಆಗೋದಿಲ್ಲ, ಆದರೆ ಹಣ ಉಳಿಯೋದಿಲ್ಲ, ವ್ಯಥಾ ಖರ್ಚಾಗ್ತಾ ಹೋಗುತ್ತೆ. ನೀವು ಹತ್ತು ರೂಪಾಯಿ ಬರುತ್ತೆ ಅಂತಂದ್ರೆ ಇಪ್ಪತ್ತು ರೂಪಾಯಿ ಖರ್ಚು ರೆಡಿ ಮಾಡಿ ಇಟ್ಕೊಂಡಿರ್ತೀರಿ. ಇದು ನಿಮ್ಮ ಜಾತಕ. ಜೂನ್ ತಿಂಗಳಿನಲ್ಲಿ ನೀವು ಕೇರ್ಫುಲ್ ಆಗಿರ್ಬೇಕಾಗತ್ತೆ. ನಿಮಗೆ ಅನವಶ್ಯಕವಾದಂತಹ ವ್ಯಥ, ಧನ ವ್ಯಯವಾಗ್ತಕ್ಕಂಥದ್ದು, ಧನ ನಷ್ಟವಾಗ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಇನ್ನು ಪಂಚಮಾಧಿಪತಿಯಾಗಿರ್ತಕ್ಕಂತಹ ರವಿ, ಐದನೇ ಮನೆಯ ಅಧಿಪತಿಯಾಗಿರ್ತಕ್ಕಂತಹ ರವಿ, ಆರೋಗ್ಯಾಧಿಪತಿ, ಆರೋಗ್ಯಂ ಭಾಸ್ಕರ ಯಚ್ಚೇತ್, ಅವನು ಎರಡನೇ ಮನೆಯಿಂದ ಮೂರನೇ ಮನೆಗೆ ಹೋಗ್ತಾನೆ. ನೋಡಿ, ರವಿ ಮೂರನೇ ಮನೆಗೆ ಹೋದ್ಮೇಲೆ ಅಂದ್ರೆ ಸೆಕೆಂಡ್ ಹಾಫಲ್ಲಿ ಉತ್ತಮವಾದಂತಹ ಆರೋಗ್ಯವನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ಫಸ್ಟ್ ಹಾಫಲ್ಲಿ ನಿಮಗೇನಾಗತ್ತೆ, ಆರೋಗ್ಯದ ರಿಲೇಟೆಡ್ ಅನವಶ್ಯಕವಾಗಿರ್ತಕ್ಕಂತಹ ಖರ್ಚುಗಳು ಉಂಟಾಗ್ತಕ್ಕಂತಹ ಸಾಧ್ಯತೆಗಳಿರುತ್ತೆ.
ಒಂದಷ್ಟು ಎಷ್ಟೇ ಹಣ ಬಂದರೂ ಕೂಡ ಅದನ್ನ ಹಾಸ್ಪಿಟ್ಲಿಗೆ ಇಡುವಂತಹ ಪರಿಸ್ಥಿತಿ ಬರುತ್ತೆ. ಸೊ ಹಾಗಾಗಿ ಹಣದ ವಿಚಾರದ ಬಗ್ಗೆ ಗಮನ ಇರಬೇಕು. ಹಣ ಉಳಿಸ್ಕೋಬೇಕು ಅಂತಂದ್ರೆ ಉತ್ತಮವಾದಂತಹ ಆರೋಗ್ಯವನ್ನು ನೀವು ಕಾಪಾಡಿಕೊಳ್ಬೇಕು. ಬುಧ ಮೂರನೇ ಮನೆ ಮತ್ತು ಆರನೇ ಮನೆ ಕ್ರಮವಾಗಿ ಅಧಿಪತಿಯಾಗಿರ್ತಕ್ಕಂಥವನು ಬುಧ. ಅವನು ಮೂರನೇ ಮನೆಯಿಂದ ನಾಲ್ಕನೇ ಮನೆಗೆ ಸುಖಸ್ಥಾನಕ್ಕೆ ಪ್ರವೇಶವನ್ನು ಮಾಡ್ತಾನೆ. ನೋಡಿ, ಸುಖಸ್ಥಾನಕ್ಕೆ ಪ್ರವೇಶವನ್ನು ಮಾಡಿರ್ತಕ್ಕಂತಹ ಬುಧ ಸೆಕೆಂಡ್ ಹಾಫಲ್ಲಿ ನಿಮಗೆ ಉತ್ತಮವಾದಂತಹ ಯಶಸ್ಸನ್ನು ಕೊಡ್ತಾನೆ, ಜಯವನ್ನು ಕೊಡ್ತಾನೆ. ಬುಧನಿಂದ ಬುದ್ಧಿ ಜಾಗೃತವಾಗತ್ತೆ. ಅಂದ್ರೆ ತೆಗೆದುಕೊಳ್ತಕ್ಕಂತಹ ಡಿಸಿಷನ್ನಲ್ಲಿ, ಆಡುವಂತಹ ಮಾತುಗಳಲ್ಲಿ ಒಂದಷ್ಟು ಸೀರಿಯಸ್ನೆಸ್ ಬರ್ತಾ ಹೋಗುತ್ತೆ. ಅನವಶ್ಯಕವಾಗಿ ಮಾತಾಡೋದಿಲ್ಲ. ಯಾವ ಡಿಸಿಷನ್ ತೆಗೆದುಕೊಳ್ಳಬೇಕು ಅನ್ನುವಂಥ ಐಡಿಯಾ ನಿಮಗೆ ಇರುತ್ತೆ. ತಪ್ಪು ನಿರ್ಧಾರಗಳನ್ನ ತೆಗೆದುಕೊಳ್ಳೋದಿಲ್ಲ. ಮತ್ತು ಯಾವುದೇ ಕಾರಣಕ್ಕೂ ಕೂಡ ಅನವಶ್ಯಕವಾಗಿ ಫಾಲ್ತು ಮಾತುಗಳನ್ನ ಆಡಿ ನಿಮ್ಮ ಸಮಯವನ್ನು ಅಥವಾ ನಿಮ್ಮ ವ್ಯಕ್ತಿತ್ವವನ್ನು ಹಾಳು ಮಾಡ್ಕೊಳ್ಳೋದಿಲ್ಲ. ಮೇಷರಾಶಿಯವರಿಗೆ ಬುದ್ಧಿ ಇಂಪ್ರೂವ್ಮೆಂಟ್ ಆಗುತ್ತೆ. ತುಂಬಾ ಯೋಚನೆ ಮಾಡಿ ತುಂಬಾ ಜವಾಬ್ದಾರಿಯುತವಾಗಿರ್ತಕ್ಕಂತಹ ಮಾತುಗಳನ್ನ ಆಡ್ತಾ ಹೋಗ್ತೀರಿ. ನಿಮ್ಮ ಜೀವನದಲ್ಲಿ ಜಯವನ್ನ, ಯಶಸ್ಸನ್ನ ಗಳಿಸ್ತಾ ಹೋಗ್ತೀರಿ. ಇನ್ನು ಭಾಗ್ಯಾಧಿಪತಿಯಾಗಿರ್ತಕ್ಕಂಥವನು, ವ್ಯಯಾಧಿಪತಿಯಾಗಿರ್ತಕ್ಕಂಥವನು ಗುರು ಮೂರನೇ ಮನೆಯಲ್ಲಿದ್ದಾನೆ. ಗುರು ಬಲ ಇಲ್ಲ, ಗುರುವಿನ ಅನುಗ್ರಹ ಬೇಕು. ಗುರು ಆರಾಧನೆ ಮಾಡ್ಕೊಳ್ಳಿ, ಗುರು ಸ್ತೋತ್ರ ಹೇಳ್ಕೊಳ್ಳಿ, ಗುರು ರಕ್ಷಾ ಯಂತ್ರವನ್ನ ಇಟ್ಕೊಳ್ಳಿ. ಗುರುವಿನ ಅನುಗ್ರಹದಿಂದ ಗುರು ಅನುಗ್ರಹ ರಕ್ಷಾ ಯಂತ್ರ ಅಥವಾ ಗುರು ರಕ್ಷಾ ಯಂತ್ರ ಅದನ್ನ ಇಟ್ಕೊಳ್ಳಿ, ಗುರು ಬಲ ಬರುತ್ತೆ. ಮತ್ತು ಗುರುವಿನ ಆರಾಧನೆ ಮಾಡ್ಕೊಳ್ಳಿ, ಗುರು ಸ್ತೋತ್ರಗಳನ್ನ ಹೇಳ್ಕೊಳ್ಳಿ, ಗುರು ದಕ್ಷಿಣಾಮೂರ್ತಿಯ ಆರಾಧನೆಯನ್ನ ಮಾಡ್ಕೊಳ್ಳಿ, ತುಂಬಾ ಯಶಸ್ಸನ್ನ ಗಳಿಸ್ತೀರಿ. ಸಕ್ಸಸ್ಸಿಗೆ ಪ್ರಾರಂಭದಲ್ಲಿ ಹೇಳಿದೆ ನಾನು, ನಿಮ್ಗೆ ಸಕ್ಸಸ್ ಬೇಕು ಅಂತ, ಜಯ ಬೇಕು ಅಂತ, ಅದನ್ನು ಕೊಡ್ತಕ್ಕಂಥವನು ಗುರು. ಆ ಗುರುವಿನ ಅನುಗ್ರಹಕ್ಕೋಸ್ಕರವಾಗಿ ನೀವು ಒಂದಷ್ಟು ಗುರು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಹೋಗಿ, ಆ ಯಶಸ್ಸು ನಿಮಗೆ ಸಿಗ್ತಾ ಹೋಗುತ್ತೆ. ಇನ್ನು ರಾಶ್ಯಾಧಿಪತಿ ಆಗಿರ್ತಕ್ಕಂಥವನು ಕುಜ, ಮತ್ತೆ ಅವನ ಜೊತೆ ಕೇತು, ಇಬ್ರು ಪಂಚಮದಲ್ಲಿದ್ದಾರೆ. ಪಂಚಮಾರಿಷ್ಟ ನೋಡಿ, ಐದನೇ ಮನೆಯಲ್ಲಿ ಕುಜ ಇರ್ತಕ್ಕಂಥದ್ರಿಂದಾಗಿ ನಿಮಗೆ ಯಶಸ್ಸು ಸಿಗತ್ತಾ ಅಂತ ಕೇಳಿದ್ರೆ ಒಂದಷ್ಟು ವೇರಿಯೇಷನ್ಗಳು ಕಾಣತಕ್ಕಂತಹ ಸಾಧ್ಯತೆ. ಯಾವ್ಯಾವ ವಿಷಯದಲ್ಲಿ ಅಂತಂದ್ರೆ ವಿವಾಹಾದಿ ಮಂಗಳ ಕಾರ್ಯಗಳು ದೂರವಾಗತ್ತೆ, ಇನ್ ಟೈಮಿಗೆ ಆಗೋದಿಲ್ಲ, ಅಥವಾ ಅನವಶ್ಯಕವಾಗಿರ್ತಕ್ಕಂಥ ರಕ್ತ ಸಂಬಂಧಿತವಾದ ತೊಂದರೆಗಳು ಬರ್ತಾ ಹೋಗುತ್ತೆ, ಬ್ಲಡ್ ಪ್ಯೂರಿಫಿಕೇಶನ್ ಇರೋದಿಲ್ಲ, ಸ್ಕಿನ್ ಅಲರ್ಜಿಗಳಾಗ್ತಕ್ಕಂತಹ ಸಾಧ್ಯತೆಗಳು, ಇಚಿಂಗ್ ಕಾಣಿಸ್ಕೊಳ್ತಕ್ಕಂತಹ ಸಾಧ್ಯತೆಗಳು ಬರುತ್ತೆ. ಅದೇ ರೀತಿಯಾಗಿ ಭೂಮಿ ವಿಷಯದಲ್ಲಿ ಸಕಾಲಕ್ಕೆ ಮಳೆ ಬರೋದಿಲ್ಲ, ಅಥವಾ ಹಾಕಿರ್ತಕ್ಕಂತಹ ಫಸಲು ಏನಿದೆ ಅದು ನಿಮಗೆ ಸರಿಯಾದಂತಹ ಬೆಳೆಯನ್ನು ಬೆಲೆಯನ್ನು ಕೊಡೋದಿಲ್ಲ, ಸ್ವಲ್ಪ ಹಿನ್ನಡೆ ಆಗ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಯಾಕೆಂದ್ರೆ ಪಾಪಗ್ರಹ ಕೇತುವಿನ ಜೊತೆಗಿದ್ದಾನೆ, ಪಂಚಮಾರಿಷ್ಟ ಕೇತು. ನಿಮ್ಮ ಯಶಸ್ಸು ನೀವು ಏನೇ ಪ್ರಯತ್ನವನ್ನು ಪಟ್ಟರೂ ಕೂಡ, ಉದಾಹರಣೆಗೆ ಒಂದು ವಾಹನ ತಕ್ಕು ತಗೋಬೇಕು ಅಂತ ಅನ್ಕೊಂಡಿದ್ದೀರಿ, ಅಥವಾ ಹೊಸ ಉದ್ಯೋಗ ಸಿಗತ್ತೆ ಅಂತ ಅನ್ಕೊಂಡಿದ್ದೀರಿ, ಯಾವುದೋ ಹಣ ಬರುತ್ತೆ ಅಂತ ಅನ್ಕೊಂಡಿದ್ದೀರಿ, ಅದೆಲ್ಲವೂ ಕೂಡ ಹಿನ್ನಡೆ ಆಗ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಇನ್ ಟೈಮಿಗೆ ನಿಮ್ಮ ಕೆಲಸಗಳಾಗೋದಿಲ್ಲ. ಏನ್ ಮಾಡ್ಕೋಬೇಕು ಹಾಗಾದ್ರೆ? ಶನಿ ಕೂಡ ಹನ್ನೆರಡನೇ ಮನೆಯಲ್ಲಿದ್ದಾನೆ, ಸಾಡೆ ಸಾತು ಬೇರೆ ಶುರುವಾಗಿದೆ ನಿಮಗೆ. ನೋಡಿ, ವ್ಯಯಸ್ಥಾನದಲ್ಲಿ ಶನಿ ಇದ್ದಾನೆ. ಹಾಗಾಗಿ ಶನಿ ಪರಮಾತ್ಮನ ಆರಾಧನೆ, ಹನುಮಾನ್ ಚಾಲೀಸ, ಕಾರ್ಯಸಿದ್ಧಿ ಹನುಮಾನ್ ಮಂತ್ರಗಳನ್ನ ಹೇಳ್ಕೊಳ್ಳಿ. ತ್ವಮಸ್ಮಿನ್ ಕಾರ್ಯನಿರ್ಯೋಗೆ ಪ್ರಮಾಣಂ ಹರಿಸತ್ತಮ ಹನುಮಾನ್ಯತ್ನಮಸ್ತಾಯ ದುಃಖಕ್ಷಯಕರೋ ಭವ.
ಆಂಜನೇಯನ ಮಂತ್ರಗಳನ್ನು ಹೇಳ್ಕೊಳ್ತಾ ಹೋಗಿ. ಹಾಗಾಗಿ ಪಂಚಮದಲ್ಲಿರುವಂತಹ ಕೇತು ದೋಷವೂ ಪರಿಹಾರವಾಗತ್ತೆ, ಶನಿ ದೋಷ ಪರಿಹಾರವಾಗತ್ತೆ. ಹನ್ನೆರಡನೇ ಮನೆಯಲ್ಲಿ ಶನಿ ಇದ್ದಾನೆ. ಹಾಗಾದ್ರೆ ರಾಹು ಎಲ್ಲಿದ್ದಾನೆ? ಏಕಾದಶ ಶುಭ ಸ್ಥಾನದಲ್ಲಿ ರಾಹು. ರಾಹುವಿನಿಂದ ಉತ್ತಮವಾದಂತಹ ಫಿಟ್ನೆಸ್, ದೈಹಿಕವಾದಂತಹ ಫಿಟ್ನೆಸ್, ಶ್ರಮ ಪಡ್ತೀರಿ, ಯಥೇಚ್ಛವಾಗಿ ಶ್ರಮ ಪಡ್ತೀರಿ, ಯಾವ ಕೆಲಸಕ್ಕೂ ಹಿಂಜರಿಕೆ ಬರೋದಿಲ್ಲ. ಪ್ರಾರಂಭದಲ್ಲಿ ಒಂದು ಒಂದೆರಡು ವಾರ ಮಾತ್ರ ನಿಮಗೆ ತೊಂದರೆ ಅನ್ನುವಂಥದ್ದು ಕಾಣಿಸಿಕೊಂಡ್ರು ಕೂಡ, ಲೇಜಿನೆಸ್ ಕಾಣಿಸಿಕೊಂಡ್ರು ಕೂಡ, ಅನಾರೋಗ್ಯ ಅಂತ ಕಾಣಿಸಿಕೊಂಡ್ರು ಕೂಡ, ದ್ವಿತೀಯಾರ್ಧದಲ್ಲಿ ಸೆಕೆಂಡ್ ಹಾಫ್ ಅಲ್ಲಿ ನೀವು ಫಿನಿಕ್ಸ್ ತರ ಎದ್ದು ಬರ್ತೀರಿ, ಉತ್ತಮವಾದಂತಹ ಕೆಲಸ ಕಾರ್ಯಗಳನ್ನು ಮಾಡ್ತೀರಿ, ಹಣ ಗಳಿಸ್ತೀರಿ ಮತ್ತು ಸಕ್ಸಸ್ ಅನ್ನ, ಜಯವನ್ನ ನಿಮ್ಮದಾಗಿಸಿಕೊಳ್ತೀರಿ. ಹಾಗಾದ್ರೆ ಯಾರ ಆರಾಧನೆ ಬೇಕು? ಗುರು ಶನಿಯ ಆರಾಧನೆ ಬೇಕು. ಲೇಜಿನೆಸ್ ದೂರವಾಗಬೇಕು, ಅನಾರೋಗ್ಯ ದೂರ ದೂರ ಆಗಬೇಕು ಮತ್ತು ಯಶಸ್ಸು, ಸಕ್ಸಸ್ ಅನ್ನುವಂಥದ್ದು ನಿಮ್ಗೆ ಸಿಗ್ತಾ ಹೋಗ್ಬೇಕು. ಇದು ಒಟ್ಟಾರೆ ಮೇಷರಾಶಿಯವರ ಜೂನ್ ತಿಂಗಳಿನ ಮಾಸ ಭವಿಷ್ಯ. ಹಾಗಾದ್ರೆ ಈ ಹೇಳಿದ್ದೆಲ್ಲವೂ ಸತ್ಯವಾಗ್ಬೇಕಲ್ವಾ, ಜಯವಾಗ್ಬೇಕಲ್ವಾ ನಿಮಗೆ? ಹಾಗಾದ್ರೆ ನಂಬಿಕೆ ಇಡಿ. ನಂಬಿಕೆ ಇಟ್ಟು ಒಂದು ಬೀಜವನ್ನು ಅಥವಾ ಒಂದು ಗಿಡವನ್ನು ನೆಡಿ, ಅದು ಹೆಮ್ಮರವಾಗಿ ಬೆಳೆಯುತ್ತೆ. ಬೆಳಿಬೇಕು ಅಂದ್ರೆ ಏನಾಗಬೇಕು? ಇವತ್ತು ನಾನು ಬರೀ ನೆಡ್ತಾ ಇದ್ದೀನಿ ಅಂತ ಒಂದು ಯಾವತ್ತೋ ಫಲ ಕೊಡುತ್ತೆ ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ಅದನ್ನು ಕೇರ್ಲೆಸ್ ಮಾಡಬಾರ್ದು. ಇವತ್ತು ನೆಡ್ತಾ ಇದ್ದೀನಿ, ಅದಕ್ಕೆ ನಾನು ಗೊಬ್ಬರ, ನೀರು ಏನೇನು ಬೇಕೋ ಅದನ್ನೆಲ್ಲವನ್ನ ಹಾಕ್ತಾ ಇದ್ದೀನಿ, ಅದು ಇವತ್ತೆಲ್ಲ ನಾಳೆ ನನಗೆ ಫಲ ಕೊಟ್ಟೆ ಕೊಡುತ್ತೆ ಅನ್ನುವಂತಹ ನಂಬಿಕೆಯಲ್ಲಿರಬೇಕು. ನಾವು ಅದು ಗೊಬ್ಬರ ನೀರು ಹಾಕೋಕೆ ಹಿಂಜರಿಕೆಯನ್ನು ಮಾಡಿದರೆ ಅದು ಫಲ ಕೊಡೋದು ನಿಧಾನ ಆಗ್ಬೋದು, ವಿರಳವಾಗ್ಬೋದು. ಹಾಗಾಗಿ ನಂಬಿಕೆಯೇ ಜೀವನ. ಶ್ರದ್ಧಾಂ ಕಾಮಸ್ಯ ಮಾತ್ರಂ. ನಂಬಿಕೆ ಇಟ್ಟು ಜೀವನದಲ್ಲಿ ಮುಂದುವರಿರಿ. ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗತ್ತೆ. ನಿಮ್ಮ ಜೀವನದಲ್ಲಿ ಯಶಸ್ಸು, ಸಕ್ಸಸ್ ಅನ್ನುವಂಥದ್ದು ಸಿಗತ್ತೆ. ದೈವ ಬಲ ಇತ್ತು ಅಂತಂದ್ರೆ ಬೇರೆಯವ್ರು ನೋಡಿ ನೀವು ಯಾವಾಗ ಹೇಳ್ತಿದ್ರಲ್ಲ ಅವ್ರ ಥರ ಆಗಬೇಕು ಅನ್ನುವಂಥದ್ದು, ಬಟ್ ಆ ನಿಟ್ಟಿನಲ್ಲಿ ನಮ್ಗೇನು ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ವೋ ಅದನ್ನು ಮಾಡುವಂತಹ ಧೈರ್ಯ, ಶಕ್ತಿ ಎಲ್ಲವೂ ಕೂಡ ದೈವ ಬಲದಿಂದ ಬರುತ್ತೆ. ಮತ್ತೊಬ್ಬರನ್ನ ನೋಡಿ ಸಮಯ ವ್ಯರ್ಥ ಮಾಡೋದಕ್ಕಿಂತ ನಾವು ನಮ್ಮ ಜೀವನದಲ್ಲಿ ಮುಂದೆ ಹೇಗೆ ಬರಬೇಕು ಒಳ್ಳೆ ರೀತಿಯಲ್ಲಿ, ಸನ್ಮಾರ್ಗದಲ್ಲಿ, ಅಂಡರ್ಲೈನ್ ಮಾಡ್ತಾ ಇದ್ದೀನಿ, ಸಣ್ಣ ಮಾರ್ಗದಲ್ಲಿ, ಉತ್ತಮವಾದಂತಹ ಮಾರ್ಗದಲ್ಲಿ ಹೇಗೆ ಯಶಸ್ಸನ್ನ ಪಡೆಯಬೇಕು ಅನ್ನುವಂಥದ್ದು ಜ್ಯೋತಿಷದ ಮುಖಾಂತರ ತಿಳಿಯುತ್ತೆ. ದೈವ ಬಲ ಇದ್ರೆ ನಿಮ್ಗೆ ಯಶಸ್ಸು ಸಿಗತ್ತೆ ಅನ್ನುವಂತಹ ಮಾತನ್ನ ಹೇಳ್ತಾ ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ಮೇಷರಾಶಿಯ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗ್ಲಿ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು.